ಯೋಗ್ಯರ ದೃಷ್ಟಿ ಕೃಪಾ ದೃಷ್ಟಿ ಆಗಿರ್ತದೆ, ಅಯೋಗ್ಯರ ದೃಷ್ಟಿ ವಕ್ರ ದೃಷ್ಟಿ ಆಗಿರ್ತದೆ. ಇನ್ನು ಕೆಲವರ ದೃಷ್ಟಿ ದೂರ ದೃಷ್ಟಿ ಅಂತ ಒಂದದ. ಇಲ್ಲಿ ಬಹಳ ದೃಷ್ಟಿಗಳನ್ನ ನಾವು ತೆಗೆದುಕೊಳ್ಳೋದು ಬೇಡ, ಎರಡು ದೃಷ್ಟಿಗಳನ್ನ ತೆಗೆದುಕೊಳ್ಳೋಣ. ಒಂದು ಕೃಪಾ ದೃಷ್ಟಿ, ಇನ್ನೊಂದು ವಕ್ರ ದೃಷ್ಟಿ ಅಂತ ಹೇಳಿ. ನಾವು ಯಾರನ್ನಾದ್ರೂ ಭೇಟಿಯಾದಾಗ ಅವ್ರು ನಮ್ಮ ಮೇಲೆ ಬಹಳ ಅನುಕಂಪದಿಂದ, ಪ್ರೇಮದಿಂದ, ಆಧಾರದಿಂದ ಸುಖ ದುಃಖಗಳನ್ನ ವಿಚಾರ ಮಾಡಿದ್ರೆ ಅದು ಕೃಪಾ ದೃಷ್ಟಿ. ನಾವು ಯಾರನ್ನಾದ್ರೂ ಭೇಟಿಯಾದಾಗ ಅವರು ಬಹಳಷ್ಟು ಸಿಟ್ಟಿನಿಂದ, ಕೆಟ್ಟ ಶಬ್ದಗಳಿಂದ, ಕೆಟ್ಟ ವಿಚಾರಗಳಿಂದ ನಮ್ಮನ್ನು ಮಾತಾಡಿಸ್ತಾ ಇದ್ರೆ ಅದು ವಕ್ರ ದೃಷ್ಟಿ. ಹಾಗಾದ್ರೆ ನಮ್ಮ ಮೇಲೆ ಯಾವ ದೃಷ್ಟಿ ಬೀಳ್ಬೇಕು? ನಮ್ಮ ಮೇಲೆ ಸಾಧ್ಯವಾದ ಮಟ್ಟಿಗೆ ಕೃಪಾ ದೃಷ್ಟಿನೇ ಬೀಳ್ಬೇಕೇ ಹೊರತಾಗಿ ವಕ್ರ ದೃಷ್ಟಿ ಬೀಳಬಾರದು. ಮನುಷ್ಯನ ದೃಷ್ಟಿಗೆ ಬಹಳ ಅದ್ಭುತವಾದ ಶಕ್ತಿ ಇದೆ. ಏನು ನೋಡ್ತಾನಲ್ಲ, ಆ ನೋಟದಲ್ಲಿ ಬಹಳ ಅದ್ಭುತವಾದ ಶಕ್ತಿ ಇದೆ. ಆ ದೃಷ್ಟಿ ಏನೆಲ್ಲ ಕೆಲಸ ಮಾಡಿ ಕೈ ಬಿಟ್ಟು ಬಿಡ್ತದೆ. ಈಗ ಹಿಂದ್ ಒಂದು ಮಾತಿತ್ತು, ಏನು ಅಂತಂದ್ರ ಕಣ್ಣಿಗೆ ಕಲ್ಲು ಕರಗತ್ತೆ ಅನ್ನುವಂತಹ ಒಂದು ಮಾತಿತ್ತು ಹಳ್ಳಿ ಭಾಷಾದೊಳಗು. ಕಣ್ಣಿಗೆ ಕಲ್ಲು ಕರಗತ್ತ ಅಂತ ಹೇಳಿ. ನಿಮ್ಮ ಮಕ್ಕಳಿಗೆ ದೃಷ್ಟಿ ದೋಷ ಬರಬಾರದು ಅನ್ನೋದಕ್ಕ ಸ್ವಲ್ಪ ಅಲ್ಲೊಂದಿಷ್ಟು ಏನಾದ್ರೂ ಗಲ್ಲಕ್ಕ ಕಪ್ಪು ಬಣ್ಣ ಹಚ್ಚುವಂತಹ ಒಂದು ಕೆಲಸವನ್ನ ಹೆಣ್ಣು ಮಕ್ಕಳು ಮಾಡ್ತಾ ಇದ್ರಿ ಕೂಸುಗಳಿಗೆ. ಅಂದ್ರೆ ದೃಷ್ಟಿ ಎದ್ರ ಮೇಲೆ ಹೋಗ್ಬೇಕಪ್ಪ ಅಂತಂದ್ರ ಆ ಕಪ್ಪದ್ರ ಮೇಲೆ ಹೋಗ್ಬಿಡ್ಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಹೆಣ್ಣು ಮಕ್ಕಳು ಆ ರೀತಿ ಮಾಡ್ತಾ ಇದ್ರು. ಮಠಗಳಿಗೆ ನಾವು ಯಾವ ಕಾರಣಕ್ಕಾಗಿ ಬರ್ತೀವಿ ಅಂತಂದ್ರ ಆ ಶರಣರ, ಗುರುಗಳ, ಮುತ್ಯಾರ ಅನ್ರಿ, ಅಜ್ಜಾರ ಅನ್ರಿ, ತಾತರ ಅನ್ರಿ, ನೀವ್ ಯಾವ್ದಾದ್ರು ಒಂದು ಶಬ್ದದಿಂದ ಅವ್ರನ್ನ ಬಳಸ್ರಿ, ಕರೀರಿ, ಅವ್ರದೊಂದಿಷ್ಟು ಕೃಪಾ ದೃಷ್ಟಿ ನಮ್ಮ ಮೇಲೆ ಬೀಳ್ಬೇಕು ಅನ್ನುವಂತ ಕಾರಣಕ್ಕಾಗಿ ಆಶ್ರಮಕ್ಕ ಮಠಗಳಿಗೆ ಬರೋದು ಒಂದು ಪದ್ಧತಿ.
ಈಗ ನೀವೆಲ್ಲ ಯಾಕೆ ಬಂದಿರಿ ಮನಿ ಕೆಲಸ ಬಗ್ಸಿ ಬಿಟ್ಟು ಅಂತಂದ್ರ, ದೊಡ್ಡವರ ಕೃಪಾ ದೃಷ್ಟಿಗೆ ನಾವು ಹೋಗ್ಬೇಕು ಅನ್ನೋ ಕಾರಣ ಇಟ್ಕೊಂಡು ಬಂದಿರಿ. ದೊಡ್ಡವರ ಕೃಪಾ ದೃಷ್ಟಿ ನಮ್ಮ ಮೇಲೆ ಬೀಳ್ಬೇಕು, ಅವರ ಕೃಪಾ ದೃಷ್ಟಿ ನಮ್ಮ ಎಲ್ಲ ದೋಷಗಳನ್ನ ನಿವಾರಣೆ ಮಾಡ್ಬೇಕು ಅನ್ನುವಂತ ಕಾರಣ ಇಟ್ಕೊಂಡು ಇಲ್ಲಿಗೆ ಬಂದಿರಿ. ಇಷ್ಟೇ, ಇದನ್ನ ಬಿಟ್ರೆ ಬೇರೆ ಏನು ಉದ್ದೇಶ ಇಲ್ಲ ನಿಮಗೆ. ನೀವು ಕೆಲಸ ಇಲ್ಲದಕ್ಕೆ ಬಂದವರಲ್ಲ, ಒತ್ತಾಯಕ್ಕೆ ಬಂದವರಲ್ಲ, ಒಲದು ಬಂದವ್ರು ನೀವು. ಒಲದು ಬಂದಾಗ ನಿಮ್ಮ ಮೇಲೆ ಕೃಪಾ ದೃಷ್ಟಿನೇ ಬೀರ್ಬೇಕಾಗಿರುವಂತಹದ್ದು ಯಾರ ಕೆಲಸಪ್ಪ ಅಂತಂದ್ರ ಗುರುಗಳ ಕೆಲಸ, ಶರಣರ ಕೆಲಸ. ಆ ದೃಷ್ಟಿಯ ಪರಿಣಾಮ ಎಷ್ಟು ವಿಪರೀತ ಕೆಲಸ ಮಾಡುತ್ತೆ ಮನುಷ್ಯನ ಮೇಲೆ ಅಂತಂದ್ರ ಬಹಳ ವಿಧ ವಿಧವಾಗಿ ಮಾಡುತ್ತೆ ಅದು. ಒಂದು ಕಾರ್ಯಕ್ರಮ ನಡೆದಿತ್ತು, ಮನುಷ್ಯನ ಕಣ್ಣಿಗೆ ಎಷ್ಟು ಶಕ್ತಿ ಅದ ಅನ್ನೋದನ್ನ ನಾವು ಆ ಕಾರ್ಯಕ್ರಮದಲ್ಲಿ ನೋಡಿದ್ವಿ. ಈ ಇಲ್ಲೇನು ವೇದಿಕೆ ಮೇಲೆ ಕುಂತಾರಲ್ಲ ಇವ್ರು ಆಗಾಗ ಏನ್ ಮಾಡ್ತಿರ್ತಾರಪ್ಪ ಅಂತಂದ್ರ ದೃಷ್ಟಿಯೋಗ ಅಂತ ಮಾಡ್ತಿರ್ತಾರ. ಯೋಗದಲ್ಲಿ ಒಂದು ದೃಷ್ಟಿಯೋಗ ಅಂತ ಒಂದೈತಿ. ದೃಷ್ಟಿಯೋಗ ಅಂತಂದ್ರೆ ಏನು? ಲಿಂಗಾಯತರು ಲಿಂಗವನ್ನ ಕೈಯಾಗಿ ಹಿಡ್ಕೊಂಡು ನೋಡ್ತಾ ಕುಂದ್ರೋದು ದೃಷ್ಟಿಯೋಗ. ಇನ್ನ ಲಿಂಗಾಯತರ ಅಲ್ಲದವರು ಕೆಲವು ಮಂದಿ ಲೈಟ್ ಅನ್ನ ನೋಡ್ತಾರೆ, ಕೆಲವು ಮಂದಿ ಜ್ಯೋತಿಯನ್ನ ನೋಡ್ತಾರೆ, ಇನ್ನು ಕೆಲವು ಮಂದಿ ಏನಾದ್ರೂ ಬೇರೆ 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 ನೋಡುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಎಲ್ಲರ ಉದ್ದೇಶ ಏನು ಅಂತಂದ್ರ ದೃಷ್ಟಿ ಯೋಗವನ್ನ ಮಾಡೋದು. ಅದು ಒಂದು ಯೋಗ. ಆ ಯೋಗಗಳಲ್ಲಿ ಇನ್ನೂ ಎರಡು ತರ ಯೋಗ ಬರ್ತೈತಿ. ಒಂದು ನಮ್ಮ ಮೂಗಿನ ತುದಿಯನ್ನ ನೋಡ್ಕೊಂತ ಕುಂದ್ರೋದು ಒಂದು ಯೋಗ. ಇಲ್ಲ ಎದುರಿಗೆ ಒಂದು ಕನ್ನಡಿಯನ್ನು ಇಟ್ಟುಕೊಂಡು ಆ ಕನ್ನಡಿಯಲ್ಲಿ ನಮ್ಮ ಎರಡೂ ಹುಬ್ಬುಗಳ ಮಧ್ಯದ ಒಂದು ಗಂಧ ಹಚ್ಚು ಜಾಗ ಏನೈತಲ್ಲ, ಹೆಣ್ಣು ಮಕ್ಕಳು ಕುಂಕುಮ ಹಚ್ಚು ಜಾಗ ಐತಲ್ಲ, ಆ ಕುಂಕುಮ ಹಚ್ಚುವ ಜಾಗವನ್ನ, ಸ್ವಾಮಿಗಳು ಭಸ್ಮ ಹಚ್ಚುವ ಜಾಗವನ್ನ ಕನ್ನಡಿ ಒಳಗ ನೋಡ್ತಾ ಕುಂದ್ರೋದು, ಕನ್ನಡಿ ಒಳಗ ನೋಡ್ತಾ ಕುಂದ್ರೋದು. ಆ ಕನ್ನಡಿ ಒಳಗ ಅದನ್ನ ನೋಡ್ತಾ ಕೂತ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ ಎರಡು ಕಣ್ಣುಗಳು ಏನದಾವಲ್ಲ, ಆ ಎರಡರ ದೃಷ್ಟಿ ಒಂದಾಗ್ತೈತಿ, ಎರಡರ ದೃಷ್ಟಿ ಒಂದಾಗ್ತೈತಿ. ಇದಕ್ಕ ದೃಷ್ಟಿ ಯೋಗ ಅಂತಂತಾರ. ಈಗ ಮೈಲಾರದ ಬಸವಲಿಂಗ ಶರಣರದು ಒಂದು ಮೂರು ಸಾಲಿಂದ ಒಂದು ತ್ರಿಪದಿ ಬರ್ತೈತಿ.
ಹುಬ್ಬಳ್ಳಿ ಪ್ಯಾಟಿಯೋಳು ಕಬ್ಬಿನ ಕೈ ಮಾರಾಟ, ಇಬ್ಬರೊಂದಾಗಿ ಮಾರಲು ಲಾಭ ಹಬ್ಬಿತೈ ಗುರುವೇ ಕೃಪೆಯಾಗು ಅಂತ ಹೇಳಿ. ಹುಬ್ಬಳ್ಳಿ ಪ್ಯಾಟಿಯೋಳು ಕಬ್ಬಿನ ಕೈ ಮಾರಾಟ. ಹಂಗಾದ್ರೆ ಹುಬ್ಬಳ್ಳಿ ಅಂದ್ರೆ ಯಾವುದು? ಈಗ ನಿಮ್ಗೆಲ್ಲ ಹುಬ್ಬಳ್ಳಿ ಅಂದ್ರೆ ನಿಮಗ್ ಗೊತ್ತು, ಧಾರವಾಡ ಹುಬ್ಬಳ್ಳಿ ಅಂತ ಅಷ್ಟ ಗೊತ್ತು. ಆದ್ರೆ ಧಾರವಾಡ ಹುಬ್ಬಳ್ಳಿಗೆ ಹುಬ್ಬಳ್ಳಿ ಅನ್ನಂಗಿಲ್ಲ ಅವರು. ಎರಡು ಹುಬ್ಬುಗಳು ಇರ್ತಕ್ಕಂತಹ ಈ ಜಾಗ ಏನೈತಲ್ಲ, ಇದಕ್ಕೂ ಹುಬ್ಬಳ್ಳಿ ಅಂತಾರ. ಯಾವುದು ಹುಬ್ಬಳ್ಳಿ? ನಮ್ಮ ಶರೀರದೊಳಗ ಒಂದು ಹುಬ್ಬಳ್ಳಿ ಐತಿ. ಆ ಹುಬ್ಬಳ್ಳಿ ಯಾವ್ದಪ್ಪ ಅಂತಂದ್ರ ಇವು ಎರಡು ಏನು ಹುಬ್ಬುಗಳದಾವಲ್ಲ, ಈ ಎರಡೂ ಹುಬ್ಬುಗಳ ನಡುವಿರ್ತಕ್ಕಂಥ ಜಾಗ ಹುಬ್ಬಳ್ಳಿ. ಇಬ್ಬರೊಂದಾಗಿ ಮಾರಲು ಲಾಭ, ಇಬ್ರು ಒಂದಾಗಿ ವ್ಯಾಪಾರ ಮಾಡ್ಬೇಕಂತ. ಯಾರ್ಯಾರವರು? ಎಡಗಡೆ ಮತ್ತು ಬಲಗಡೆ ಇರ್ತಕ್ಕಂಥ ಇವು ಎರಡು ಏನು ಕಣ್ಣುಗಳದಾವಲ್ಲ, ಈ ಎರಡೂ ಕಣ್ಣುಗಳು ಒಂದಾಗಿ ವ್ಯಾಪಾರ ಮಾಡ್ಬೇಕು. ಯಾರ ಜೋಡಿ ವ್ಯಾಪಾರ ಮಾಡ್ಬೇಕು? ಯಾರ ಜೋಡಿ ವ್ಯಾಪಾರ ಮಾಡ್ಬೇಕು ಅಂತಂದ್ರೆ ಹೊರಗಿನ ಜನರ ಜೋಡಿ ವ್ಯಾಪಾರ ಮಾಡೋದಲ್ಲ. ಏನಿ ಭ್ರೂಮಧ್ಯ ಅಂತ ನಾವು ಕರಿತೀವಲ್ಲ, ಭ್ರೂಮಧ್ಯನೂ ಅಂತ ಇದಕ್ಕೊಂದು ಹೆಸರು, ಇನ್ನೊಂದು ತ್ರಿಕೂಟ ಅಂತ ಒಂದು ಹೆಸರು. ಯೋಗ ಭಾಷಾದೊಳಗೆ ಇದಕ್ಕೆ ತ್ರಿಕೂಟ ಅಂತ ಕರೀತಾರ. ಈ ಸೆಂಟರ್ ಪಾಯಿಂಟ್ ಏನೈತಲ್ಲ, ಈ ಸೆಂಟರ್ ಪಾಯಿಂಟ್ ಅನ್ನ ಯಾರು ಸದಾಕಾಲ ನೋಡ್ತಾ ಕುಂದಿರ್ತಾರ ಅವರಲ್ಲಿ ಯೋಗದ ಶಕ್ತಿ ಉತ್ಪನ್ನ ಆಗ್ತದೆ. ಅವ್ರು ಏನಂತಾರ ಅದು ಆಗತೈತಿ, ಏನು ಸಂಕಲ್ಪ ಮಾಡ್ತಾರ ಅದಾಗತೈತಿ. ಸದಾಕಾಲ ದೃಷ್ಟಿಯೋಗವನ್ನ ಸಾಧಿಸೋರ್ ಹತ್ರ ಐದು ಜಾಗೃತ ಆಗ್ತಾವ, ಐದು ಜಾಗೃತ ಆಗ್ತಾವ ದೃಷ್ಟಿಯೋಗ ಮಾಡೋರಲ್ಲಿ, ಯೋಗ ಸಾಧನೆ ಮಾಡೋರಲ್ಲಿ. ಐದು ಯಾವ್ಯಾವ ಜಾಗೃತ ಆಗ್ತಾವ? ಕಣ್ಣುಗಳು ಜಾಗೃತ ಆಗ್ತಾವ, ನಾಲಿಗೆ ಜಾಗೃತ ಆಗ್ತದ, ಈ ಕೈಗಳಲ್ಲಿ ಒಂದು ಶಕ್ತಿ ಪ್ರವೇಶ ಆಗ್ತದ, ಪಾದದಲ್ಲಿ ಒಂದು ಶಕ್ತಿ ಪ್ರವೇಶ ಆಗ್ತೈತಿ, ಮನಸ್ಸಿನೊಳಗ ಭಾವದೊಳಗ ಒಂದು ಶಕ್ತಿ ಪ್ರವೇಶ ಆಗ್ತದ. ಇದನ್ನ ಮಾಡ್ತಾ ಹೋಗೋದ್ರಿಂದ ಈಗೇನು ಮುತ್ಯಾಗಳ ಜಾತ್ರೆ ಅಂತ ನೀವು ಮಾಡ್ತಿರಲ್ಲ, ಅವರೆಲ್ಲ ಏನ್ ಮಾಡಿದ್ರು ಅಂತಂದ್ರ ಯೋಗ ಸಾಧನೆಯನ್ನ ಮಾಡ್ತಾ ಇದ್ರು. ಯೋಗ ಸಾಧನೆಗೆ ನೂರು ದಾರಿಗಳು, ಯೋಗ ಸಾಧನೆಗೆ ಸಾವಿರಾರು ದಾರಿಗಳು. ಆ ಸಾವಿರಾರು ದಾರಿಗಳಲ್ಲಿ ಒಂದು ದಾರಿಯನ್ನ ಸರಿಯಾಗಿ ಹಿಡ್ಕೊಂಡು ಯಾರು ಹೋಗ್ತಾರಲ್ಲ ಅವ್ರೇನೆಲ್ಲ ಸಾಧನೆಯನ್ನ ಮಾಡ್ತಾರೆ.
ಅವರಲ್ಲಿ ಒಂದು ಸಿದ್ಧಿ ಅಂತ ಆಗ್ತೈತಿ. ಸಾಧನೆಯ ಫಲ ಯಾವುದು ಅಂತಂದ್ರೆ ಸಿದ್ಧಿ. ಮೊದಲಿಗೆ ಮಾಡೋದು ಸಾಧನೆ, ಆ ಸಾಧನೆಯ ನಂತರದಲ್ಲಿ ಸಿಗ್ತಕ್ಕಂಥದ್ದು ಏನೈತಲ್ಲ ಸಿದ್ಧಿ. ಆ ಸಿದ್ಧಿಯನ್ನ ಯಾರಿಗಾಗಿ ಉಪಯೋಗ ಮಾಡೋದಪ್ಪ ಅಂತಂದ್ರೆ ತನಗಾಗಿ ಉಪಯೋಗ ಮಾಡ್ಕೊಳ್ಳೋಂಗಿಲ್ಲ, ತಾ ಮಾಡಿಕೊಂಡಿರ್ತಕ್ಕಂಥ ಸಿದ್ಧಿಯನ್ನ ಪ್ರಸಿದ್ಧಿಗಾಗಿನೂ ಉಪಯೋಗ ಮಾಡಿಕೊಳ್ಳುವಂಗಿಲ್ಲ. ಸಿದ್ಧಿಗಳನ್ನ ಪ್ರಸಿದ್ಧಿಗಾಗಿ ಉಪಯೋಗ ಮಾಡಿಕೊಂಡ್ರು ಅಂತಂದ್ರೆ ಮೂರ್ಖರಾಗಿ ಹೋಗ್ತಾರ. ಸಿದ್ಧಿಯನ್ನ ಸಾರ್ವಜನಿಕರ ಹಿತಕ್ಕಾಗಿ ಬಳಸಬೇಕು, ಭಕ್ತನ ಹಿತಕ್ಕಾಗಿ ಬಳಸಬೇಕು. ಸಿದ್ಧಿ ಮಾಡಿಕೊಂಡಿರ್ತಕ್ಕಂಥವ ಯೋಗ ಸಾಧನೆಯ ಫಲದಿಂದ ಬರ್ತಕ್ಕಂತಹ ಸಿದ್ಧಿಯನ್ನ ಪ್ರಸಿದ್ಧಿಗಾಗಿ ಬಳಸಿಕೊಂಡು ಬಿಟ್ರೆ ಅವ ಯೋಗಭ್ರಷ್ಟನಾಗಿ ಹೋಗ್ಬಿಡ್ತಾನೆ. ಯೋಗಭ್ರಷ್ಟನ ಆಗಬಾರದು ಅಂತಂದ್ರ ಅವ ಆತ್ಮ ಕಲ್ಯಾಣಕ್ಕೂ ಮತ್ತು ಜನ ಕಲ್ಯಾಣಕ್ಕೂ ಅದನ್ನು ಬಳಸುವಂತಹ ಪ್ರಯತ್ನವನ್ನ ಮಾಡಬೇಕು. ಅದರಾಗಿ ಇದ್ದು ಇರ್ಲಾರ್ದಂಗ ಇರ್ಬೇಕು ಅಂತಕ್ಕಂಥದ್ದು. ಐದು ಪರುಷಗಳು ಯಾರ ಹತ್ರ ಇದ್ದು ಅಂತಂದ್ರೆ ಬಸವಣ್ಣನವರ ಹತ್ರ ಇದ್ದು ಅಂತ ಎಲ್ಲ ಇತಿಹಾಸ ಹೇಳ್ತದೆ. ಬಸವಣ್ಣನವರ ಹತ್ರ ಇದ್ದು ಅಂತ. ಈಗಲೇನು ಸ್ವಾಮೀಜಿಯವರು ಕುಂತಾರಲ್ಲ, ಇವ್ರ ಹತ್ರ ಪರುಷಗಳು ಇಲ್ಲ ಅಂತಲ್ಲ. ಐದು ಒಬ್ಬರ ಹತ್ರ ಅದಾವಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದಂತೂ ಒಬ್ಬರ ಹತ್ರ ಇದ್ದ ಇರ್ತೈತೆ, ಅದು ಯಾವ್ದಾದ್ರೂ ಒಂದ್ ಇರ್ತೈತಿ. ಒಂದು ದೃಷ್ಟಿ ಪರುಷ ಆದ್ರೂ ಇರ್ತದೆ, ಇಲ್ಲ ವಾಕ್ ಪರುಷ ಆದ್ರೂ ಇರ್ತೈತಿ, ಇಲ್ಲ ಹಸ್ತ ಪರುಷ ಆದ್ರೂ ಇರ್ತೈತಿ, ಇಲ್ಲ ಪಾದ ಪರುಷ ಆದ್ರೂ ಇರ್ತೈತಿ, ಇಲ್ಲ ಭಾವ ಪರುಷ ಆದ್ರೂ ಇರ್ತದೆ. ಇವು ಐದು ಪರುಷಗಳು ಇರ್ಲಾರ್ದೆ ಒಬ್ಬನು ಸ್ವಾಮಿ ಆಗಾಕ್ ಬರಂಗಿಲ್ಲ.